ಕೋನರೆಡ್ಡಿ ಎನ್ ಎಚ್ ಉಪಮುಖ್ಯಮಂತ್ರಿ.
ಮುಖ್ಯ ಗುರುತಿನ ಪ್ರಶ್ನೆ ಒಂದ್ ಸಾವಿರದ ಎಂಬತ್ತೆಂಟನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಪ್ರಮುಖ ಸಮಸ್ಯೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನ ಜಾರಿ ಮಾಡ್ತಕ್ಕಂಥದ್ದು. ಮಾನ್ಯ ಉಪಮುಖ್ಯಮಂತ್ರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಕೇಳಿದ್ದು ಕಾಮಗಾರಿ ಗುತ್ತಿಗೆದಾರ ಕೊಟ್ರಿ, ಯಾವಾಗ ಸ್ಟಾರ್ಟ್ ಮಾಡ್ತೀರಿ, ಕೇಂದ್ರ ಸರ್ಕಾರದಿಂದ ಯಾವಾಗ ಅನುಮತಿ ತೆಗೆದುಕೊಳ್ತೀರಿ ಅಂತ. ಆಮೇಲೆ ತಾವೆಲ್ಲ ಪಾಯಿಂಟ್ ವೈಸ್ ಉತ್ತರವನ್ನ ಕೊಟ್ಟಿರಿ ಸರ್. ನನಗೆ ವಿಶೇಷವಾದಂತ ಸಮಸ್ಯೆ ಬಂದದ್ದಂದ್ರೆ ಸರ್, ಗೋವಾ ಮುಖ್ಯಮಂತ್ರಿಗಳು ಅವರ ವಿಧಾನಸಭೆಯಲ್ಲಿ ಪ್ರಮೋದ್ ಸಾವಂತ್ ಅವರು ವಿರೋಧ ಪಕ್ಷದವ್ರಿಗೆ ಉತ್ತರ ಕೊಡುವ ಹೊತ್ನ್ಯಾಗ ಕೇಂದ್ರ ಸಚಿವರಾದಂತಹ ಭೂಪೇಂದ್ರ ಯಾದವ್ ಅವರು ಈ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಅನುಮತಿ ಕೊಡುದಿಲ್ಲ ಅಂತ ತಿಳ್ಕೊಂಡು ಹೇಳಿ ಅವರು ಉತ್ತರವನ್ನ ಕೊಟ್ಟರು. ಆ ಕೊಟ್ಟ ನಂತರ ಇಡೀ ರಾಜ್ಯದಲ್ಲಿ ಇದು ಏನಾಕೈತೋ, ಗೋವಾದವ್ರ ಮಾತು ಕೇಳ್ತಾರೋ ಕರ್ನಾಟಕದವ್ರ ಮಾತಾ ಕೇಳಂಗಿಲ್ಲ ಅನ್ನುವಂತ ಸಂದೇಶ ಬಂದ ನಂತರ ನಮಗೊಂಥರ ನೋವಾಯ್ತು. ನಮಗೇನು ನಾವು ಕಾಯ್ದೆ ಬಿಟ್ಟು ಕೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿದೆ, ಮಹದಾಯಿ ನ್ಯಾಯಾಧಿಕರಣದ ತೀರ್ಪು ನಮ್ಮ ಪರವಾಗಿ ಬಂದಿದೆ. ಇವತ್ತ ಕೇಂದ್ರ ಸರ್ಕಾರ ವನ್ಯಜೀವಿ ಮಂಡಳಿ ಕೊಟ್ಬಿಟ್ರೆ, ಅನುಮತಿ ಕೊಟ್ಬಿಟ್ರೆ ಕೇಂದ್ರ ರಾಜ್ಯ ಸರ್ಕಾರ ಈಗ ಟೆಂಡರ್ ಕರ್ತೈತಿ, ಆ ಕಾಮಗಾರಿಯನ್ನ ಪ್ರಾರಂಭ ಮಾಡಬೇಕು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮಗೂ ಕೂಡ ನಿನ್ನೆ ರೈತರ ನಿಯೋಗದೊಂದಿಗೆ ಸಭೆ ಮಾಡಿದ್ವಿ. ನಾವೆಲ್ಲ ಶಾಸಕರು ಈ ಕಡೆ ಆ ಕಡೆ ಕೂಡ ನಾವು ಹಿಂದೆ ಎರಡು ಬಾರಿ ನಿರ್ಣಯ ಮಾಡೀವಿ ಈ ಸದನದಲ್ಲಿ. ಈ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಎಲ್ಲರೂ ಕೂಡ ಒಂದು ಒಕ್ಕಟ್ಟಿನ ತೀರ್ಮಾನ ತೆಗೆದುಕೊಂಡು ಅಂದು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೂಡ ಕೊಟ್ಟು ಬಂದ್ವಿ. ಆದ್ರೆ ಕೇಂದ್ರ ಸರ್ಕಾರ ನಾವು ಇಪ್ಪತ್ತೆಂಟು ಜನ ಸಂಸದರಿದ್ದೇವೆ, ಗೋವಾದವರು ಕೇವಲ ಇಪ್ಪ ಎರಡು ಜನ ಸಂಸದರಿದ್ದಾರೆ. ಅವ್ರ ಮಾತು ಕೇಳ್ಕೊಂಡು ಯಾವಾಗ ಈ ಮಹದಾಯಿ ವನ್ಯಜೀವಿ ಮಂಡಳಿ ಮೀಟಿಂಗ್ದಾಗ ಈ ಸಬ್ಜೆಕ್ಟ್ ಬರೋಣ ಡೆಫರ್ ಮಾಡಿಬಿಡ್ತಾರೆ. ಅದಕ್ಕಿದೊಂದು ದೊಡ್ಡ ಸಮಸ್ಯೆ ಆಗಿದೆ. ನಮ್ಮ ನಾಲ್ಕು ಜಿಲ್ಲೆ ಮತ್ತು ಹದಿನಾಲ್ಕು ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ಯೋಜನೆ ಅಂದ್ರೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನ ಮಲಪ್ರಭಾ ನದಿಗೆ ಸೇರಿಸಿ ಆ ಸವಲತ್ತಿಯಿಂದ ಎಲ್ಲ ನೀರು ಪಡೀತಕ್ಕಂಥದ್ದು.
ಓಕೆ, ಮಾನ್ಯ
ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ದಯವಿಟ್ಟು ಏನಾರು ಮಾಡಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಭೇಟಿ ಆಗ್ತಕ್ಕಂಥದ್ದು, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಭೇಟಿ ಹಾಕದ್ದು, ಏನಾರು ಮಾಡಿ ಇದ್ರ ಒಪ್ಪಿಸಿ ಎಲ್ಲಾ ಸದನರು ಪಕ್ಷಾತೀತವಾಗಿ ಈ ವ್ಯವಸ್ಥೆಗೆ ಈ ಯೋಜನೆ ಜಾರಿ ಮಾಡಲಿಕ್ಕೆ ಒತ್ತಾಯವನ್ನ ಮಾಡ್ತೇನೆ ಅನ್ನುವಂಥ ಮಾತನ್ನ ಮಾನ್ಯ ಉಪಮುಖ್ಯಮಂತ್ರಿಗೆ ಹೇಳ್ತೇನೆ.
ಪ್ರಶ್ನೋತ್ತರ ಪ್ರಶ್ನೋತ್ತರ ಇದು ಚರ್ಚೆ ಮಾಡಬೇಡಿ. ಅಲ್ಲ, ಕಾಲಿಂಗ್ ಅಟೆನ್ಷನ್ ನೆಕ್ಸ್ಟ್ ಆಯ್ತು ಮಾನ್ಯ.
ಇದಕ್ಕೊಂದು ಸರ್ವಪಕ್ಷ ನಿಯೋಗ ಹೋಗ್ರಿ ಅಥವಾ ಸರ್ವಪಕ್ಷ ಸಭೆನ ಕರಿ, ರಾಜಕೀಯ ಬೇಡ, ಇದು ರಾಜಕೀಯ ಬಿಟ್ಟು ಪಕ್ಷಾತೀತವಾಗಿ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇನೆ.
ಓಕೆ.
ಸನ್ಮಾನ್ಯ.